ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಶಶಿ. ನಮ್ಮ ಜೊತೆ ಇದ್ದಾರೆ ನಿತ್ಯ ನೂತನ ಆಯುರ್ವೇದಿಕ ಆಸ್ಪತ್ರೆಯ ಫೌಂಡರ್ ಆದಂತಹ ಹುಕ್ಕೇರಿ ಸರ್ ಅವರು. ಬನ್ನಿ, ಇಂದಿನ ದಿನಮಾನಗಳಲ್ಲಿ ಆಯುರ್ವೇದದ ಮಹತ್ವ ಹಾಗೂ ಆಯುರ್ವೇದ ಚಿಕಿತ್ಸೆ ಎಷ್ಟರ ಮಟ್ಟಿಗೆ ಫಲ ನೀಡುತ್ತೆ ಅಂತ ಅವರ ಬಾಯಿಯಲ್ಲೇ ಕೇಳೋಣ. ಅವರನ್ನು ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ ಸರ್.
ನಮಸ್ಕಾರ.
ಸರ್, ತಮ್ಮ ಪರಿಚಯ ಸರ್.
ನಾನು ಡಾಕ್ಟರ್ ಮಿಲಿಂದ್ ಜೆ ಹುಕ್ಕೇರಿ, ಆಯುರ್ವೇದದಲ್ಲಿ MD ಇದ್ದೇನೆ.
ಹಾಂ
25 ವರ್ಷಗಳ ಬೋಧನಾ ಅನುಭವದ 10,000ಕ್ಕಿಂತ ಹೆಚ್ಚಿಗೆ ಕೇಸ್ ಟ್ರೀಟ್ ಮಾಡೇನೆ. ಬೇರೆ ಬೇರೆ ಮುಖ್ಯವಾಗಿ ನಾವು ಜಾಯಿಂಟ್ ಪೇನ್ಗಳನ್ನು ನಾವು ಲಕ್ಷ್ಯ ಕೊಡ್ಲಿಕ್ಕತ್ತೀವಿ. ಜಾಯಿಂಟ್ಸ್ ಪೇನ್ ಕಡೆ ಬೇರೆ ಬೇರೆ ತರಹದ ಜಾಯಿಂಟ್ ಪೇನ್ದು ನಾವು ಟ್ರೀಟ್ಮೆಂಟ್ ಮಾಡ್ತೀವಿ.
ಸರ್, ತಾವು ಇಲ್ಲಿದವರು ಮೂಲತಃ ಹುಬ್ಳಿಯವರ?
ಹೌದು, ಹುಬ್ಬಳ್ಳಿಯವರು, ಜಮಖಂಡಿಯವರು ಹುಬ್ಬಳ್ಳಿ ಒಳಗೆ ಬಂದು ಸೆಟ್ಲ್ ಆಗಿದ್ದಾರೆ.
ಹಾಂ, ಸೆಟ್ಲ್ ಆಗಿದ್ದೀರಿ ಸರ್. ಇಲ್ಲಿ ಈಗ ನಿಮ್ಮ ಏನಿದೆ ನಿತ್ಯ ನೂತನ ಆಯುರ್ವೇದಿಕ್ ಹಾಸ್ಪಿಟ್ಲ್ ಏನು ತೆಗೆದಿದ್ದೀರಿ ಸರ್, ಏನೆಲ್ಲ ಸ್ಪೆಷಾಲಿಟಿಗಳಿದಾವೆ ಸರ್ ಅದರದ್ದು?
ಆಯುರ್ವೇದದ ಎಲ್ಲ ಟ್ರೀಟ್ಮೆಂಟ್ಸು ಇಲ್ಲಿ ಅವೈಲೇಬಲ್ ಅವ.
ಹ್ಞೂ ಹ್ಞೂ
ಪಂಚಕರ್ಮದ, ಕ್ಷಾರ, ಅಗ್ನಿಕರ್ಮ, ಎಲ್ಲ ಚಿಕಿತ್ಸೆ, ಆಯುರ್ವೇದದ ಏನು ಚಿಕಿತ್ಸೆ ಅವ ಎಲ್ಲ ಚಿಕಿತ್ಸೆಗಳು ಇಲ್ಲಿ ಲಭ್ಯ ಅವ.
ಹ್ಞೂ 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 ಹ್ಞೂ
28 ಬೆಡ್ಡದ್ದು ಪಂಚಕರ್ಮ ಸುಸಜ್ಜಿತ ಆಸ್ಪತ್ರೆ ಅದ.
ಹ್ಞೂ ಹ್ಞೂ
ನಾವು ಪಥ್ಯದ ಊಟದ ವ್ಯವಸ್ಥೆನೂ ಮಾಡ್ತೀವಿ, ಇರ್ಲಿಕ್ಕೆ ವ್ಯವಸ್ಥೆ ಅದ.
ಹ್ಞೂ ಹ್ಞೂ
ಆಯುರ್ವೇದದೊಳಗೆ ಏನು ಬೇಕೋ ಎಲ್ಲ ಅದ.
ಸರ್, ಆಯುರ್ವೇದಿಕ್ ಅಂದರೆ ನಮ್ಮ ಪರಂಪರೆಯನ್ನು ಒಂದು ಕ್ಷಣ ಯೋಚನೆ ಮಾಡೋ ಥರ ಮಾಡುತ್ತೆ. ಗಿಡಮೂಲಿಕೆಗಳು, ಬೇರುಗಳು, ಈ ಥರ ಎಲ್ಲ ಅಂಶಗಳಿಂದ ಆಯುರ್ವೇದಿಕ್ ಔಷಧಿ ತಯಾರಾಗ್ತದೆ ಅಂಥೇಳಿ ಒಂದು ಮಟ್ಟಿಗೆ ನಮಗೆಲ್ಲರಿಗೂ ತಿಳಿದಿರೋದು ಹಾಗೆ ಸರ್. ಆಯುರ್ವೇದಿಕ್ ಅಂದರೆ ಏನು ಸರ್?
ಆಯುರ್ವೇದ,
ಆಯುರ್ವೇದ.
ಆಯುಷ್ಯದ ಬಗ್ಗೆ ವೇದ ಏನು ಹೇಳ್ಯದ ಅದನ್ನ ಆಯುರ್ವೇದ ಅಂತಾರೆ.
ಹ್ಞೂ ಹ್ಞೂ Yes sir.
ಜೀವನದ ಬಗ್ಗೆ, ಆಯುಷ್ಯದ ಬಗ್ಗೆ, ಆರೋಗ್ಯದ ಬಗ್ಗೆ ಏನು ಹೇಳ್ಯದ ಅದಕ್ಕೆ ನಾವು ಆಯುರ್ವೇದ ಅಂತ ಹೇಳ್ತೀವಿ.
ಸರ್, ಆಯುರ್ವೇದ ಹುಟ್ಟುಕೊಂಡಿದ್ದೆ ಹೇಗೆ, ಆಮೇಲೆ ಮತ್ತೆ ಹೇಗೆ ಅದರ ಪರಂಪರೆ ಬಂತು, ಸದ್ಯದ ಆಯುರ್ವೇದದ ಪರಿಸ್ಥಿತಿ ಹೇಗಿದೆ ಸರ್?
ಋಷಿಮುನಿಗಳು ಜನರ ಕಲ್ಯಾಣ ಸಲುವಾಗಿ ಇದನ್ನು ಆಯುರ್ವೇದ ಭಾಳಷ್ಟು ಅಭ್ಯಾಸ ಮಾಡಿ ಗ್ರಂಥ ಒಳಗೆ ಬರೆದಿಟ್ಟಾರೆ.
ಹಾಂ, ಮಾಡಿರಿ ಸರ್.
4000 5000 ವರ್ಷದಿಂದ ಅವರು ಭಾಳಷ್ಟು ರಿಸರ್ಚ್ ಮಾಡಿ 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 ಯಾವುದು ಅದರೊಳಗೆ ಕೆಲವೊಂದು ಎಫೆಕ್ಟಿವ್ ಅವ, ಕೆಲವೊಂದು ಎಫೆಕ್ಟಿವ್ ಇಲ್ಲ, ಯಾವ ಎಫೆಕ್ಟಿವ್ ಅವ ಅವನ್ನ ಮತ್ತು ಬೇರೆ ಬೇರೆ ತಮ್ಮ ತಮ್ಮ ಶಿಷ್ಯಂದ್ರಿಗೆ ಹೇಳ್ಕೊತ ಬಂದರು.
ಹ್ಞೂ ಹ್ಞೂ
ಹಿಂಗೆ ಅದು ಈಗ ಒಂದು ಸಾವಿರಾರು ವರ್ಷಗಳಿಂದ ರಿಸರ್ಚ್ ಮಾಡಿ ಸಾರ ರೂಪವಾಗಿ ನಮ್ಗೆ ಈಗ ನಮ್ಮ ಮುಂದೆ ಆಯುರ್ವೇದ ಅದ. ಅಂದ್ರೆ ಭಾಳಷ್ಟು ರಿಸರ್ಚ್ ಮಾಡಿ ಅದರದ್ದು ಒಂದು ಕ್ರೀಮ್ ಅಂತ ನಾವೇನಂತ ಹೇಳ್ತೀವಿ, ಅದು ನಮ್ಮ ಮುಂದೆ ಅದ ಈಗ.
ಹ್ಞೂ ಹ್ಞೂ ಹ್ಞೂ
ಅದನ್ನು ನಾವು ಈಗ ಅಭ್ಯಾಸ ಮಾಡಿ ಜನರಿಗೆ ಮುಟ್ಟಿಸ್ಬೇಕಾಗ್ಯದ.
ಈಗ ಒಂದು ಯಾವುದೇ ಒಂದು ಹೊಸ ಔಷಧಿ ಜಗತ್ತಿನಾಗ ಕಂಡು ಹಿಡಿದ್ರು, ಜರ್ಮನಿ ಒಳಗೆ ಕಂಡು ಹಿಡಿದ್ರು, ಅದು 4-5 ವರ್ಷನಾಗ ಅದ್ರದ್ದು ಸೈಡ್ ಎಫೆಕ್ಟ್ ಬರ್ತಾವೆ, ಅದು ಬ್ಯಾನ್ ಆಗ್ತದೆ.
ಹ್ಞೂ
ಇದು ಹಾಗಿಲ್ಲ, ಸಾವಿರಾರು ವರ್ಷದಿಂದ ನೋಡಿ ನೋಡಿ ನೋಡಿ, ಹಾಂ ಇದ್ರದ್ದು ಎಫೆಕ್ಟ್ ಹಿಂಗೆ, ಇದ್ರ ಸೈಡ್ ಎಫೆಕ್ಟ್ ಹಿಂಗೆ, ಇದು ಬೇಡ, ಇದು ಹಿಂಗೆ ಮಾಡೋಣ ಹಿಂಗೆ ಮಾಡೋಣ, ಹಿಂಗೆ ಎಲ್ಲ ರಿಫೈನ್ ಮಾಡಿ ನಿಮ್ಗೆ ಹಾಂ ಅಪಿ ತಗೋ ತಿನ್ನು ಅಂತೇಳಿ ಸ್ಪೂನ್ ಫೀಡಿಂಗ್ ಮಾಡಿದ್ದು 10,000ಕ್ಕಿಂತ ಹೆಚ್ಚಿಗೆ ಫಾರ್ಮುಲೇಷನ್ಸು ಒಂದು ಪದ್ಧತಿ ನಮ್ಮ ಮುಂದೆ ರೆಡಿ ಅದ.
ಸರ್, ಮೂಲ ವಿಷಯಕ್ಕೆ ಬರೋದಾದ್ರೆ ಸರ್, ಈ ಆಯುರ್ವೇದದಲ್ಲಿ ಅಂದರೆ ಮನುಷ್ಯನಿಗೆ ಪ್ರಮುಖವಾಗಿ ಕಂಡು ಬರೋದಂದ್ರೆ ಈ ಸಂಧಿವಾದಿತಗಳು ಸರ್, ಕೀಲು ನೋವು, ಜಾಯಿಂಟ್ ಪೇನ್ ಸರ್.
ಹೌದು ಹೌದು.
ಸರ್, ಇವು ಬರ್ಲಿಕ್ಕೆ ಕಾರಣ ಏನಿರ್ಬೋದು ಸರ್?
ಸಂಧಿ ನೋವು ಬರಲಿಕ್ಕೆ ಬಹಳಷ್ಟು ಬೇರೆ ಬೇರೆ ಸಂಧಿ ನೋವು ಅವ ರೀ, ಒಂದೇ ಟೈಪ್ ಇಲ್ಲ.
ಹಾಂ ಹಾಂ
ಈಗ ನಮ್ಗೆ ಇಲ್ಲಿ ಉತ್ತರ ಕರ್ನಾಟಕದಾಗ ಹಳ್ಳಿ ಮಂದಿಗೆ ಬರೋದು ಸಂಧಿ ಸೌದು ನೋವು ಬರೋದು, ಇದು ಒಂದು ಟೈಪ್ ಅದ.
ಹ್ಞೂ ಹ್ಞೂ ಸೊ
ಆಮೇಲೆ ಕೆಲವೊಬ್ಬರಿಗೆ ಒಟ್ಟ ಕೆಲಸನ ಮಾಡಂಗಿಲ್ಲ, ಕೂತಲ್ಲೇ ಕೂತ್ಬಿಡ್ತಾರೆ, ರಕ್ತ ಸಂಚಾರ ಕಮ್ಮಿಯಾಗಿನೂ ಸಂಧಿಗೆ ನೋವು ಬರ್ತದೆ.
ಹಾಂ ಹ್ಞೂ ಹ್ಞೂ
ಅಥವಾ ಈಗ ಆಟೋ ಇಮ್ಯೂನ್ ಡಿಸೀಸ್ ಅಂತಾರೆ, ರೊಮಟಾಯ್ಡ್ ಅರ್ಥರೈಟಿಸ್, SLE.
ಹ್ಞೂ ಹ್ಞೂ
ಅಂದ್ರೆ ನಮ್ಮ ದೇಹದೊಳಗೆ ರೋಗ ಕಮ್ಮಿ ಮಾಡಲಿಕ್ಕೆ ಕೆಲವೊಂದು ಪೊಲೀಸ್ ಇರ್ತಾರೆ. ಆ ಪೊಲೀಸರು ಹೊರಗಿಂದ ಏನು ಬ್ಯಾಕ್ಟೀರಿಯಾ ಬರ್ತೋ ಅದನ್ನು ಕೊಲ್ಲಬೇಕು. ಅದು ಬಿಟ್ಟು ನಮ್ಮ ದೇಹನೇ ಕೊಲ್ಲಿಕ್ಕೆ ಹತ್ರ ಅವಾಗೇನಾಗ್ತದೆ, ಆಟೋ ಇಮ್ಯೂನ್ ಡಿಸೀಸ್ ಹಾಗೂ ಬರ್ಬೋದು, ರುಮಟಾಯ್ಡ್ ಅರ್ಥರೈಟಿಸ್ ಆಯಿತು ಇವೆಲ್ಲ. ಆರ್ ಅದರ್ವೈಸ್ ಏನಾಗ್ಬೋದು, ಮಾಂಸಪೇಶಿ ಹರಿದು, ಲಿಗಾಮೆಂಟ್ ಟಿಯರ್ ಅದು ಹಿಂಗೆ, ಇಲ್ಲ ವೈರಸ್ ಸೋಂಕಿನಿಂದ ಆಗ್ಬೋದು, ಇಲ್ಲ ಸೆಪ್ಟೋಸ್ಕೋಕಸ್ ಸೋಂಕಿನಿಂದ ಆಗ್ಬೋದು, ಹಿಂಗೆ ಬೇರೆ ಬೇರೆ ಕಾರಣದಿಂದ ನೋವು ಬರ್ಬೋದು.
ಹ್ಞೂ ಹ್ಞೂ
ಎಲ್ಲದಕ್ಕೂ ಟ್ರೀಟ್ಮೆಂಟ್ ಬೇರೆ ಬೇರೆ ಇರ್ತದೆ, ಎಲ್ಲದಕ್ಕೂ ಒಂದೇ ಟ್ರೀಟ್ಮೆಂಟ್ ಇರಂಗಿಲ್ಲ.
ಸರ್, ಈ ಸಂಧಿ ನೋವಿನ ಲಕ್ಷಣಗಳು ಏನು ಸರ್ ಇವು?
ಅದೇ ಈಗ ಸಂಧಿ ಸೌದು ನೋವು ಬಂದಿದ್ರೆ ಅದ್ರ ಲಕ್ಷಣ ಬೇರೆ ಇರ್ತವೆ.
ಹ್ಞೂ ಹ್ಞೂ
ಲಿಗಾಮೆಂಟ್ ಒಂದು ಕ್ರೂಷಿಯೇಟ್ ಲಿಗಾಮೆಂಟ್ ಇರ್ತದೆ, ಆ ಕ್ರೂಷಿಯೇಟ್ ಲಿಗಾಮೆಂಟ್ ಹರಿದ್ರೆ ಅವಾಗಿಂದ ಅವಾಗ ಬ್ಲೀಡಿಂಗ್ ಆಗಿಬಿಡ್ತದೆ.
ಹ್ಞೂ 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 ಹ್ಞೂ
ಸೆಪ್ಟಿಕ್ ಅರ್ಥರೈಟಿಸ್ ಇದ್ರೆ ಜ್ವರ ಬಂದಿರ್ತದೆ.
ಹ್ಞೂ ಹ್ಞೂ ಹ್ಞೂ
ಸೊ ಆ ಆ ಕಾರಣದಿಂದ ಬಂದದ್ದು ನೋವಿಗೆ ಲಕ್ಷಣಗಳು ಬೇರೆ ಬೇರೆ ಇರ್ತವೆ.
ಹ್ಞೂ ಹ್ಞೂ
ವೈಡ್ ವೆರೈಟಿ ಆಫ್ ಅಂದ್ರೆ ಬಹಳಷ್ಟು ಸಿಂಪ್ಟಮ್ಸ್ ಕಾಣಿಸ್ತವೆ, ಒಂದೇ ಟೈಪ್ ಸಿಂಪ್ಟಮ್ಸ್ ಇರಂಗಿಲ್ಲ. ನೋವಂತೂ ಇರ್ತದೆ, ನೋವಿನ ಜೊತೆ ಮತ್ತೆ ಬೇರೆ ಬೇರೆ ಲಕ್ಷಣಗಳು ಇರ್ತವೆ.
ಸರ್, ಮುಂದಿನ ಪ್ರಶ್ನೆಗೆ ಹೋಗೋದಾದರೆ ಈ ಸಂಧಿವಾದಿತ ಎಲ್ಲೆಲ್ಲಿ ಕಾಣಿಸ್ಕೊಳ್ತಾವ ಅಂತ ಹೇಳ್ಬೋದಾ ಸರ್?
ನಮ್ಗೆ ಎಲ್ಲೆಲ್ಲಿ ಸಂಧಿ ಅದ ಅಲ್ಲೆಲ್ಲ ಕಾಣಿಸ್ಬೋದು.
ಹ್ಞೂ ಹ್ಞೂ ಹ್ಞೂ
ಈಗ ವೇರ್ ಆ್ಯಂಡ್ ಟಿಯರ್ ಅಂದ್ರೆ ಸಂಧಿ ಸೌದು ನೋವು ಏನು ಬರ್ತಾವಲ್ಲ ಅವು ಮುಖ್ಯವಾಗಿ ಎಲ್ಲಿ ವೇಟ್ ಬೀಳ್ತದೆ, ಎಲ್ಲಿ ವಜನ್ ಬೀಳ್ತದೆ ಅಲ್ಲೇ, ಅಂದ್ರೆ ಮೊಣಕಾಲು ನೋವು ಅಥವಾ ಇಲ್ಲಿ ಕೆಳಗಡೆ ಅಥವಾ ಹಿಪ್ ಇಲ್ಲಿ ಬರ್ತದೆ.
ಹ್ಞೂ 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 ಹ್ಞೂ
ಸೆಪ್ಟಿಕ್ ಅರ್ಥರೈಟಿಸ್ ಆಗ್ಬೋದು, ಯಾವುದಾದ್ರೂ ಜಾಯಿಂಟಿಗೆ ಆಗ್ಬೋದು. ವೈರಲ್ ಅರ್ಥರೈಟಿಸ್ನು ಯಾವುದೇ ಜಾಯಿಂಟಿಗೆ ಆಗ್ಬೋದು. ಆಟೋ ಇಮ್ಯೂನ್ ಡಿಸೀಸು ಆದ್ರೆ ಎಲ್ಲ ಫುಲ್ ಜಾಯಿಂಟಿಗೆ ಆಗ್ತದೆ. ಹಿಂಗೆ ಎಲ್ಲ ಜಾಯಿಂಟಿಗೂ ಸಂಧಿ ನೋವು ಬರ್ಬೋದು.
ಸರ್, ಹಾಗಾದರೆ ಇದನ್ನು ನಿಯಂತ್ರಣದಲ್ಲಿ ಇಟ್ಕೋಬೇಕಪ್ಪ, ಈ ಸಂಧಿವಾತಗಳು ಬರಲಾರ್ದೆ ಹಂಗೆ ತಡೆಗಟ್ಟೋ ಕ್ರಮಗಳು ಏನಾದ್ರು ಇದ್ದಾವೆ ಸರ್?
ತಡೆಗಟ್ಟುವ ಕ್ರಮ ಅಂದ್ರೆ ಈ ನಮ್ಮದೇನು ಸಂಧಿ ಸೌದು ಏನು ನೋವು ಬರ್ತದೆ ಅದನ್ನು ನಾವು ಪ್ರಿವೆಂಟ್ ಮಾಡ್ಬೋದು.
ಹ್ಞೂ
ಸಂಧಿ ಸೌದು ನೋವು ಬರೋದು ಅಥವಾ ರಕ್ತ ಸಂಚಾರ ಸರಿ ಆಗದೆ ಬರೋದು, ಅದನ್ನು ನಾವು ನಿಯಂತ್ರಣ ಮಾಡ್ಬೋದು. ಅಂದರೆ ನಿಯಮಿತ ವ್ಯಾಯಾಮ ಮಾಡೋದು, ಅತಿ ವ್ಯಾಯಾಮನೂ ಮಾಡಬಾರ್ದು, ಭಾಳ ಕಮ್ಮಿನೂ ಮಾಡಬಾರ್ದು.
ನಿಯಮಿತ ವ್ಯಾಯಾಮ ಮಾಡಬೇಕು, ಕಡಿಮೆನೂ ಮಾಡಬಾರ್ದು.
ಆಮೇಲೆ ವಾತಾವರಣಕ್ಕೆ ತಕ್ಕಂಗೆ ಇರಬೇಕು.
ಹ್ಞೂ ಹ್ಞೂ ಹ್ಞೂ
ಅಲ್ಲಿ ಹೊರಗೆ ಬಿಸಿಲದ ನಾವು ತಂಪಿರಬೇಕು, ಹೊರಗೆ ತಂಪದ ನಾವು ಬೆಚ್ಚಗಿರಬೇಕು, ಹಸಿವೆ ತಡಿಬಾರ್ದು, ಹಿಂಗೆ ನಿದ್ದೆ, ರಾತ್ರಿ ನಿದ್ದೆಗೆಡಬಾರ್ದು.
ಹ್ಞೂ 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 ಹ್ಞೂ
ಈ ಥರ ಒಂದು ನ್ಯೂಟ್ರಿಷಿಯಸ್ ಫುಡ್ ತೊಗೋಬೇಕು. ಅಂದ್ರೆ ಉಪ್ಪು, ಖಾರ, ಹುಳಿ, ಸಿಹಿ, ಕಹಿ ಎಲ್ಲ ಇರಬೇಕು.
ಲಿಮಿಟೇಷನ್.
ಹಸಿವಾದಾಗ ಊಟ ಮಾಡಬೇಕು, ಲಿಮಿಟ್ ಇರಬೇಕು ಆಫ್ಕೋರ್ಸ್.
ಹ್ಞೂ ಹ್ಞೂ ಹ್ಞೂ
ಹಿಂಗೆ ವೆರೈಟಿ ನಮ್ಗೆ ಬೇರೆ ಬೇರೆ ಕಾರಣಗಳಿಂದ ನಮ್ಮದು ಓವರಾಲ್ ಆರೋಗ್ಯ ಕಾಪಾಡ್ಕೋಬೇಕು.
ಹ್ಞೂ ಹ್ಞೂ ಹ್ಞೂ.
ಓವರಾಲ್ ಆರೋಗ್ಯ ಕೆಡ್ತು ನಮ್ಮದು. ಕೆಲವೊಬ್ಬರಿಗೆ ಸಂಧಿ ವೀಕ್ ಇರ್ತದೆ, ಸಂಧಿ ವೀಕ್ ಇದ್ದರೆ ಅವ್ರಿಗೆ ಸಂಧಿ ರೋಗ ಬರ್ಬೋದು. ಆರೋಗ್ಯದಲ್ಲಿ ಏರ್ಪೇರು ಆಯ್ತಂದ್ರೆ ಸಂಧಿ ಒಳಗೂ ನೋವು ಬರ್ತದೆ.
ಸರ್, ನೀವು ಇಷ್ಟೆಲ್ಲ ಈ ಆಯುರ್ವೇದ ಬಗ್ಗೆ ಅಧ್ಯಯನ ಮಾಡಿದ್ದೀರಿ ಸರ್, ಯಾವೆಲ್ಲ ಪೇಷಂಟ್ಗಳನ್ನು, ಯಾವೆಲ್ಲ ರೋಗಿಗಳನ್ನು ಗುಣಮುಖ ಮಾಡಿದ್ದೀರಿ, ಯಾವೆಲ್ಲ ಟ್ರೀಟ್ಮೆಂಟ್ಗಳನ್ನು ಇಲ್ಲಿವರೆಗೂ ನೀಡಿದ್ದೀರಿ?
ಸಂಧಿ ನೋವಿದ್ದು ಯಾವುದೇ ಥರದ ಸಂಧಿ ನೋವು ಬರಲಿ ನಮ್ಮ ಕಡೆ, ನಾವು ಅದನ್ನು ಆರಾಮಾಗಿ ಟ್ರೀಟ್ ಮಾಡ್ತೀವಿ.
ಹಾಂ ಹ್ಞೂ
ಎಲ್ಲಿ ಆಪ್ರೇಷನ್ ಹೇಳ್ಯಾರ ಅಂಥಲ್ಲೂ ನಮ್ಮಲ್ಲೇ ಸಕ್ಸಸ್ ರೇಟ್ ಮಸ್ತ್ ಅದ.
ಹ್ಞೂ ಹ್ಞೂ
ಕೆಲವೊಂದು ಡಿಸೀಸಿಗೆ ಮಾತ್ರ ಆಪ್ರೇಷನ್ ಬೇಕೇ ಆಗ್ತದೆ. ಅಲ್ಲಿ ನಾವಾದರೂ ಹೇಳ್ತೀವಿ, ಇಲ್ಲ ನೀವು ಆಪ್ರೇಷನ್ ಮಾಡಿಸ್ಕೋರಿ ಅಂತ. ಆದರೆ ನಾನು ಪೇಷಂಟ್ಸಿಗೆ ಹೇಳೋದೇನು, ನಿಮ್ಗೆ ಯಾರಾದರೂ ಆಪ್ರೇಷನ್ ಅಂತ ಹೇಳ್ಯಾರ, ಭಾಳ ದಿವಸದಿಂದ ನಿಮ್ಗೆ ನೋವು ಅಂತ ಅನ್ಲಿಕತ್ತೀರಿ, ಒಂದು ಸಲ ನಮಗೆ ಭೇಟಿಯಾಗ್ರಿ, ನಾವು ಹೇಳ್ತೀವಿ. ಕೆಲವೊಂದು ಸಲ ಟ್ರೀಟ್ಮೆಂಟ್ ಭಾಳ ಸಿಂಪಲ್ ಇರ್ತದೆ.
ಹ್ಞೂ ಹ್ಞೂ ಹ್ಞೂ
ಬರೀ ಹಸಿವೆ ತಡೆಯೋದು ಬಂದ್ ಮಾಡಿದ್ರೆ, ಕೆಲವೊಂದು ಸ್ಪೆಸಿಫಿಕ್ ಔಷಧಿ ಕೊಟ್ರೆ ನೋವು ಕಮ್ಮಿ ಆಗಿಬಿಡ್ತಿರ್ತದೆ. ಎಲ್ಲದಕ್ಕೂ ಆಪ್ರೇಷನ್ನೇ ಬೇಕು ಅಂತಿಲ್ಲ, ಆಪ್ರೇಷನ್ ಇರಲಾರ್ದೇನು ನಾವು ನೋವು ಕಮ್ಮಿ ಮಾಡ್ಬೋದು.
ಹ್ಞೂ ಹ್ಞೂ ಹ್ಞೂ.
ಸರಿ,
ಸರ್, ಅದು ವಾಡಿಕೆ ಐತಿ ಏನಂತಂದರೆ, ಈ ಆಯುರ್ವೇದಿಕ್ ಔಷಧಿ ತೊಗೊಳ್ತೀವಿ, ದೀರ್ಘಕಾಲವಾದಂತಹ ಆ ಔಷಧಿನ ನಾವು ಇದನ್ನ ಮೇಂಟೈನ್ ಮಾಡಬೇಕು, ಅದು ಬಾಡಿಗೆ ಹತ್ತಲಿಕ್ಕೆ ತುಂಬ ಲೇಟ್ ಆಗುತ್ತೆ ಅನ್ನೋ ಥರ.
ಇಲ್ಲ ಹಾಗೇನಿಲ್ಲ. ನಮ್ಗೆ 15 ದಿವಸದೊಳಗೆ ನಮ್ಮ ಪೇಷಂಟ್ಸ್ ಏನು ನಾವು ಟ್ರೀಟ್ ಮಾಡ್ತೀವಿ, 15 ದಿವಸದೊಳಗೆ ಅವ್ರಿಗೆ ಆ್ಯಕ್ಷನ್ ಆಗಿದ್ದು ಗೊತ್ತಾಗ್ತದೆ ಕ್ಲಿಯರಾಗಿ.
ಹ್ಞೂ ಹ್ಞೂ ಹ್ಞೂ
ನಮಗೇನು ಒಂದು ತಿಂಗಳಗಟ್ಟಲೆ ತೊಗೋಬೇಕು ಹಾಗೇನಿಲ್ಲ. ಅವ್ರದ್ದು ಏನು ಮುಖ್ಯ ಕಾರಣ ಅದ, ಈಗ ಹಸಿವೆ, ಈಗ ನೋಡ್ರಿ ನೋವು ಆಗ್ಯದ ಅಂತ ತಿಳ್ಕೊಳ್ಳೋಣ, ಇಲ್ಲಿ ನೋವು ಆಗ್ಯದ, ಇಲ್ಲಿ ನೋವು ಆಗ್ಯದ ಅಂತ ತಿಳ್ಕೊಳ್ಳೋಣ. ಇಲ್ಲಿ ನೋವು ಆಗ್ಯದಪ್ಪ ಅಂದ್ರೆ ಇಲ್ಲಿ ಸಂಧಿ ಸೌದದ, ಸಂಧಿ ಸೌದದ ನ್ಯೂಟ್ರಿಷನ್ ಆಗಬೇಕು.
ಹ್ಞೂ. Yes sir.
Nutrition ಆಗ್ಬೇಕಂದ್ರೆ ಎಲ್ಲಿಂದ ಬರಬೇಕು ಅದು?
ಹ್ಞೂ ಹ್ಞೂ
ಹೊಟ್ಟೆ ಊಟ ಡೈಜೆಷನ್ ಆಗಬೇಕು, ಅವ್ನು ಸರಿಯಾಗಿ ತಿನ್ನಬೇಕು, ತಿಂದಿದ್ದು ಅರಗಬೇಕು, ಅರಗಿದ್ದು ಹೀರ್ಕೋಬೇಕು, ಹೀರ್ಕೊಂಡಿದ್ದು ಇಲ್ಲಿ ಬರಬೇಕು.
ಹ್ಞೂ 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 ಹ್ಞೂ.
ಇಷ್ಟು ಸ್ಟೆಪ್ಸ್ ಅವ. ಇದರೊಳಗೆ ಎಲ್ಲರೇ ಮಿಸ್ಟೇಕ್ ಆಗಿದ್ರು ನೋವು ಕಮ್ಮಿ ಆಗಂಗೇ ಇಲ್ಲ.
ನೋವು. ಹ್ಞೂ ಹ್ಞೂ.
ಸೊ ನಾವು ಅದು ಎಲ್ಲೇ ಕರೆಕ್ಷನ್ ಮಾಡಬೇಕು, ಇಲ್ಲಿ ರಕ್ತ ಸಂಚಾರ ಸರಿ ಆಗೋಲ್ತು, ಮೂಲ ಹುಡುಕಿ ನಾವು ಅದನ್ನು ಟ್ರೀಟ್ ಮಾಡಿದ್ರೆ ಭಾಳ ಫಾಸ್ಟು.
ಮೂಲನ ಹುಡುಕ್ತೀರಿ. ಹ್ಞೂ ಹ್ಞೂ.
ಈಗ ನಮ್ಗೆ ಕಮ್ಮಿ ಆದವರು ಎಷ್ಟು ಪೇಷಂಟ್ಸದ್ದು ವಿಡಿಯೋ ಅವ,
ಸರ್, ನೀವು ಅದನ್ನು ಒಂದು ಸ್ವಾರಸ್ಯಕರವಾದಂಥ ಸಂಗತಿ ಯಾವುದಾದ್ರು ಅಂದರೆ, ನೋಡಿರಿ, ಈಗ ಡಾಕ್ಟ್ರ್ ಹೇಳಿರ್ತಾರೆ ನೀವು ದೊಡ್ಡ ಸರ್ಜರಿ ಮಾಡಬೇಕು ಈ ಥರ ಅಂಥ ಪೇಷಂಟ್ ನಿಮ್ಮ ಕಡೆ ಬಂದಾಗ.
ಭಾಳ ಭಾಳಷ್ಟು ಅವ. ಹಾಂ, ನಮ್ಮ ಕಡೆ ಅವ್ರ ಪೇಷಂಟ್ ಬಂದಿದ್ರು, ಅವರು ಇದು ಸರ್ಜರಿ ಇರಲಾರ್ದೆ ಸಾಧ್ಯನೇ ಇಲ್ಲ ಅಂತ ಹೇಳಿದರು. ಮತ್ತು ಅವ್ರು ಅವಾಗ ಪೇಷಂಟಿಗೆ ಸರ್ಜರಿ ಮಾಡಿಸ್ಕೊಳ್ಳೋದಿರಲಿಲ್ಲ.
ನಮ್ಗಲ್ಲಿ ಡಿಸ್ಕ್ ಪ್ರೊಲ್ಯಾಪ್ಸ್ ಆಗಿ ಅವ್ರಿಗೆ AP diameter 5 mm ಆಗಿಬಿಟ್ಟಿತ್ತು.
ಹ್ಞೂ ಹ್ಞೂ
10 mm ಕಿಂತ ಕಮ್ಮಿ ಆದ್ರೆ ಆಪ್ರೇಷನ್ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ
ಬಟ್ 5 mm ಇದ್ದಲ್ಲೂ ನಾವು ನೋವು ಕಮ್ಮಿ ಮಾಡಿದ್ದು ಭಾಳಷ್ಟು ಉದಾಹರಣೆ. ನಡಿಲಿಕ್ಕೆ ಬರಲಾರ್ದವ್ರು ಹಿಂಗೆ ಹೊತ್ಕೊಂಡು ಬಂದವ್ರು ನಾವು ನೋವು ಕಮ್ಮಿ ಆಗಿದ್ದು ನಮ್ಮ ಕಡೆ ಅವ.
ಹ್ಞೂ.
ಹಿಂಗೆ ಕಮ್ಮಿ ಆದವ್ರು ಒಂದು 3 ವರ್ಷ 4 ವರ್ಷ ತನಕ ಆರಾಮಾಗಿ ಪೇನ್ ಫ್ರೀ ಇರ್ತಾರೆ ಯೂಶ್ವಲಿ.
ಈ ಔಷಧಿಗಳನ್ನು ಹೇಗೆ ಸರ್ ನೀವು?
ನಾವು ಏನು ಋಷಿ ಮುನಿಗಳು ಔಷಧಿ ಹೇಳ್ಯಾರ ಆ ಎಲ್ಲ ಔಷಧಿಗಳನ್ನು ನಾವೇ ತಯಾರು ಮಾಡ್ತೀವಿ, ಸ್ವಂತ ತಯಾರು ಮಾಡ್ತೀವಿ.
ಹ್ಞೂ ಹ್ಞೂ ಸ್ವಂತ ತಯಾರು ಮಾಡ್ತೀರಿ?
ಅದಕ್ಕೆ ಹೇಗೆ ಹೇಳ್ಯಾರ ಸ್ಪೆಸಿಫಿಕ್ಕಾಗಿ ಹಿಂಗೆ ಹಿಂಗೆ ಮಾಡಿರಿ ಅಂತೇಳಿ ಆ ಔಷಧಿಗಳನ್ನು ತಯಾರು ಮಾಡ್ತೀವಿ. ಔಷಧಿಗಳನ್ನು ತಯಾರು ಮಾಡಿ ನಮ್ಮ ರೋಗಿಗಳಿಗೆ ಕೊಡ್ತೀವಿ. ಹೀಗಾಗಿ ಅಲ್ಲಿ ನಮ್ಗೆ ನಾವೇ ಔಷಧಿ ತಯಾರು ಮಾಡ್ತೀವಿ. ಪೇಷಂಟ್ಸಿಗೆ ಅದಕ್ಕೆ ಏನು ಬೇಕು ಊಟ ನಾವು ಅದನ್ನೇ ಕೊಡ್ತೀವಿ.
ಹ್ಞೂ ಹ್ಞೂ ಹ್ಞೂ
ಹೀಗಾಗಿ ನಮಗೆಲ್ಲೂ ಸಕ್ಸಸ್ ರೇಟಿಗೆ ಭಾಳ ಹೈ ಸಕ್ಸಸ್ ರೇಟ್ ಅದ.
ಹ್ಞೂ ಹ್ಞೂ
ಬೇರೆಯವ್ರ ಮೇಲೆ ನಾವು ಡಿಪೆಂಡೆಂಟ್ ಇಲ್ಲ, ಎಲ್ಲನೂ ನಮ್ಮಲ್ಲೇ ಇರೋದ್ರಿಂದ ಭಾಳ ಸ್ಪೆಸಿಫಿಕ್ಕಾಗಿ ನಾವು ಕೊಡ್ತೀವಿ.
ಹ್ಞೂ. ಸರ್, ಈ ನಿತ್ಯ ನೂತನ ಒಂದು ಕಾನ್ಸೆಪ್ಟ್ ನೀವು ಸ್ಟಾರ್ಟ್ ಮಾಡ್ತೀರಿ. ಈಗ ಪೇಷಂಟ್ಗಳು ಇಲ್ಲಿ ಬಂದವರಿಗೆ ಒಂದು ಮನೆಯ ವಾತಾವರಣ ಸಿಗ್ಬೋದಾ?
ಹೌದು, ಮನೆ ವಾತಾವರಣನೇ ಸಿಗ್ತದೆ. ಅವ್ರೇನು ಪೇಷಂಟ್ಸ್ ಊಟ ಮಾಡ್ತಾರ, ನಾವು ಅಲ್ಲೇ ನಾವು ಊಟ ಮಾಡ್ತೀವಿ ಅದೇ ಊಟ.
ಹ್ಞೂ ಹ್ಞೂ ಹ್ಞೂ
ಸೊ ಹೋಮ್ಲಿ ಅಟ್ಮಾಸ್ಫಿಯರ್ ಇರ್ತದೆ, ಹೋಮ್ಲಿ ಊಟ ಇರ್ತದೆ.
ಯಾರಿಗೂ ಏನು ಸ್ಪೆಷಲ್ ಆಗಿ ಅಂತ ಏನಿರಲ್ಲ ಸರ್.
ಇಲ್ಲ.
ಮುಂದೆ ಸರ್, ಈ ನಿತ್ಯ ನೂತನ ಈ ಸಂಧಿವಾದಿತಗಳ ಪೇಷಂಟ್ಗಳಿಗೆ ನಿತ್ಯ ನೂತನ ಆಯುರ್ವೇದಿಕ್ ಆಸ್ಪತ್ರೆ ಯಾವ ರೀತಿ ಕೆಲಸ ಮಾಡ್ತಾ ಇದೆ ಹಾಗೂ ಅವರ ಸಮಸ್ಯೆಗಳಿಗೆ ಹೇಗೆ ಸ್ಪಂದಿಸ್ತಾ ಇದೆ ಸರ್?
2-3 ಪದ್ಧತಿಯಿಂದ ನಾವು ಮಾಡ್ತೀವಿ. ಅವ್ರಿಗೆ ಮನೆಯೊಳಗನೆ ಇದ್ಕೊಂಡು ಟ್ರೀಟ್ಮೆಂಟ್ ತೊಗೊಳ್ಳೋಂಥ OPD treatment ಅಂತೀವಿ, ಅವನು ಕೊಡ್ತೀವಿ. ರೋಗ ಬರಲಾರ್ದಂಗೆ ಹೆಂಗೆ ಮಾಡಬೇಕು, ಏನು ಮಾಡಬೇಕು, ನಾ ಇದೇ ಹೇಳಿದೆ, ಚಳಿಗೆ ಎಕ್ಸ್ಪೋಸ್ ಆಗಬಾರ್ದು, ಬಿಸಿಲಿಗೆ ಭಾಳ ಹೋಗಬಾರ್ದು ಅಂಥವೆಲ್ಲ ಅವ್ರಿಗೆ ಪತ್ತೆ ಹೇಳ್ತೀವಿ.
ಹ್ಞೂ ಹ್ಞೂ ಹ್ಞೂ
ಅಷ್ಟು ಹೇಳಿ ಅಷ್ಟು ಔಷಧಿ ಕೊಟ್ಟು ಅವ್ರಿಗೆ ನೋವು ಕಮ್ಮಿ ಆಗಲೇ ಇಲ್ಲ ಅಂದ್ರೆ ಅವಾಗ ಏನು ಮಾಡ್ತೀವಿ, ಅಡ್ಮಿಟ್ ಮಾಡಿಕೊಂಡು ಉಪಚಾರ ಮಾಡ್ತೀವಿ.
ಹ್ಞೂ. ಓ ಎಸ್ ಸರ್.
ಅಡ್ಮಿಟ್ ಮಾಡ್ಕೊಂಡು ಉಪಚಾರ ಮಾಡಿ ಹಿಂಗೆ ಅವ್ರಿಗೆ ಅಲ್ಲಿ ನಾವು ಊಟದ ವ್ಯವಸ್ಥೆ, ಇರೋ ವ್ಯವಸ್ಥೆ ಎಲ್ಲನೂ ಮಾಡಿ ನೋವು ಕಮ್ಮಿ ಆಗ್ತದೆ.
ಹ್ಞೂ ಹ್ಞೂ. ಸರಿ, ಸಂಧಿವಾದಿತ ಒಂದು ಈ ಬಳಲ್ತಾ ಇರೋರಿಗೆ ಹಾಗೂ ಈ ಈ ನಿಮ್ಮ ನಿಮ್ಮ ತಲೆಯಲ್ಲಿ ಇದು ಈ ನಿತ್ಯ ನೂತನ ಒಂದು ಆಯುರ್ವೇದಿಕ್ ಆಸ್ಪತ್ರೆ ಮಾಡಬೇಕು, ಇದು ಹುಟ್ಕೊಂಡಿದ್ದು ಯಾವಾಗ, ಎಲ್ಲಿಂದ ಸರ್ ಇದು?
ಆಯುರ್ವೇದ ನಮ್ಮದು ದೊಡ್ಡ ಟ್ರೀಜರ್ ಅದ ರೀ. ಅಂದ್ರೆ
ಸಂಸ್ಥೆ?
ಒಂದು ಅಲ್ಲೇ ಟ್ರೀಜರ್ ಅಂತಂದ್ರೆ ಅಲ್ಲೇ ಭಾಳಷ್ಟು ಫಾರ್ಮುಲಾ ಹೇಳ್ಬಿಟ್ಟಾರೆ. ನಾವು ನಿದ್ದೆಗೆ ಒಂದು ಅಂಜನ್ ಮಾಡೀವಿ ಅಂದ್ರೆ ಬರೀ ಹಿಂಗೆ ಅಂಜನ್ ಹಚ್ಕೊಂಡ್ಬಿಟ್ರೆ ನಿದ್ದೆ ಬಂದ್ಬಿಡ್ತದೆ, ಫಟಾಫಟ್ ಹಚ್ಕೊಂಡು 5 ನಿಮಿಷ ನಿದ್ದೆ ಬರ್ತದೆ.
ಓ ಎಸ್ ಸರ್. ಹ್ಞೂ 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 ಹ್ಞೂ
ಶಾಸ್ತ್ರದಾಗ ಹೇಳ್ಬಿಟ್ಟಾರೆ. ಕಾಲಿಗೆ ಒಡೆದದ್ದು ಒಂದು ಹಿಂಗೆ ಹಚ್ಕೊಂಡ್ಬಿಟ್ರೆ ಅಲ್ಲೇ ಕ್ರ್ಯಾಕ್ಸ್ ಫಟಾಫಟ್ ಹೀಲ್ ಆಗ್ತದೆ. ಅದೆಲ್ಲ ವಿಡಿಯೋ ನಮ್ಮ ಕಡೆ.
ಹ್ಞೂ ಹ್ಞೂ
ಹಿಂಗೆ ಆಯುರ್ವೇದನೊಳಗೆ ಭಾಳಷ್ಟು ಫಾರ್ಮುಲೇಷನ್ಸು.
ಹ್ಞೂ ಹ್ಞೂ ಹ್ಞೂ.
ಈಗ ಆಮವಾತ ಅಂತ ಒಂದು ಡಿಸೀಸ್ ಬರ್ತದೆ, ಅಲ್ಲಿ ಅಲೋಪತಿ ಒಳಗೆ ಏನು ಮಿಥೋಟ್ರಿಕ್ಸೆಟ್ ಅಂತ ಕೊಡ್ತಾರೆ, ಅದು ತೊಗೊಂಡ್ರೆ ಭಾಳ ಸೈಡ್ ಎಫೆಕ್ಟು. ಅಂದ್ರೆ ಅದನ್ನ ತೊಗೊಂಡ್ಮೇಲೆ ಮಕ್ಕಳಾಗೋದು ಭಾಳ ಕಠಿಣ ಆಗ್ತದೆ.
ಓಹೋ.
ಅದು ಕ್ಯಾನ್ಸರಿಗೆ ಟ್ರೀಟ್ಮೆಂಟ್ ಮಾಡೋ ಔಷಧಿ. ಬಟ್ ಅದು ಬಿಟ್ಟರೆ ಬೇರೆ ಔಷಧಿ ಇಲ್ಲ ಅವ್ರ ಕಡೆ. ಬಟ್ ನಮ್ಮ ಕಡೆ ನಾವು ಸಿಂಪಲ್ ಬೆಳ್ಳುಳ್ಳಿ, ಅರಿಶಿನ, ಇದರಿಂದ ಇಂಥ ಔಷಧಿಯಿಂದ ನಾವು ಅವರಿಗೆ ಟ್ರೀಟ್ ಮಾಡೀವಿ. ಆಟೋ ಇಮ್ಯೂನ್ ಡಿಸೀಸ್ ಅದು, ರೆಮ್ಟಾಯ್ಡ್ ಆರ್ಥರೈಟಿಸ್ ಅಂತಾರೆ. ಅವ್ರು 4-4 ವರ್ಷ ಪೇನ್ ಫ್ರೀ ಇದ್ದಾರೆ.
ಹ್ಞೂ ಹ್ಞೂ
ಹಂಗಂಥೇಳಿ ಅವ್ರಿಗೆ ನಾವು ಏನು ಭಾಳ ಪಥ್ಯ ಹೇಳಿಲ್ಲ. ಎಲ್ಲ ಏನೇನು ಮನೆಯೊಳಗೆ ಏನವ ಅದನ್ನೇ ಇಟ್ಕೊಂಡು ಹೆಂಗೆ ಊಟ ಮಾಡಬೇಕು, ಹೆಂಗೆ ಅಡುಗೆ ಮಾಡಬೇಕು ಇದನ್ನ ಕಲಿಸ್ಬಿಡ್ತೀವಿ.
ಹ್ಞೂ ಹ್ಞೂ ಹ್ಞೂ
ಎಸಿಡಿಟಿಗೂ ಹಿಂಗೆ, ಸ್ಕಿನ್ ಡಿಸೀಸಿಗೆ ಹಿಂಗೆ, ಹಿಂಗೆ ನಮ್ಗೆ ಆಯುರ್ವೇದನೊಳಗೆ ದೊಡ್ಡ ಒಂದು ಭಂಡಾರ ಅದ, ಅದನ್ನು ಜನರಿಗೆ ಮುಟ್ಟಿಸ್ಬೇಕಾಗ್ಯದ.
ಹ್ಞೂ ಹ್ಞೂ ಸಂಪತ್ತನ್ನು.
ಭಾಳ ಸಿಂಪಲ್ ಅದ, ಭಾಳ ಕಾಂಪ್ಲಿಕೇಟೆಡ್ ಇಲ್ಲ.
ಎಸ್ ಸರ್, ಎಸ್.
ಯಾರಾದರೂ ಸಿಂಪಲ್ಲಾಗಿ ಈಸಿಲಿ ಫಾಲೋ ಮಾಡ್ಬೋದಾಗ್ಯದ. ರೋಗ ಬರ್ಲಾರ್ದಂಗೆ ತಡೆ ಹಿಡುವಂಥವು ಭಾಳಷ್ಟು ನನ್ನ ಯೂಟ್ಯೂಬ್ನಾಗ ವೀಡಿಯೋಸ್ ಅವ. ಪಾನಿಪುರಿ ತಿಂದ್ಕೊಂಡು ನಾವು ಎಸಿಡಿಟಿ ಕಂಟ್ರೋಲ್ ಮಾಡ್ಕೋಬೋದು.
ಹ್ಞೂ ಹ್ಞೂ
ಕೆಲವೊಬ್ರು ಡ್ರಿಂಕ್ಸ್ ಅಭ್ಯಾಸ ಇರ್ತದೆ, ಬಿಡ್ಲಿಕ್ಕೆ ಆಗಂಗಿಲ್ಲ, ಅದಿದ್ರೂ ಎಸಿಡಿಟಿ ಕಂಟ್ರೋಲ್ ಮಾಡ್ಕೋಬೋದು. ನಾವು ಒನ್ ಟೈಪ್ ಮೆಕ್ಯಾನಿಕ್ ಇದ್ದಂಗೆ ನಾವು ಈಗ ನಮ್ದು ಏನು ಅವರ ಪೇಷಂಟ್ ಸಮಸ್ಯೆಗೆ ಅವ್ರದ್ದು ಏನು ಕಂಡೀಷನ್ ಅದ ಅದಕ್ಕೆ ನಾವು ಸೊಲ್ಯೂಷನ್ ಕೊಡಬೇಕು.
ಹಾಂ ಹಾಂ. ಯಾವುದೇ ರೀತಿಯಾದಂತಹ. ಹೌದು ಸರ್,
ಅದು ಬಿಟ್ಟು ನಾವು ಹಿಂಗೆ ಮಾಡಬೇಕು ಹಾಗೆ ಮಾಡಬೇಕು ಭಾಷಣ ಬಿಟ್ಟು ಕೂತ್ರ ಅವ್ರಿಗೆ ಪಾಪ ಸುಧಾರಣೆ ಮಾಡ್ಕೊಳಕ್ಕೆ ಆಗಂಗಿಲ್ಲ.
ನಿಜ ಸರ್, ನಿಜ.
ತೊಂದರೆ ಇದ್ದಿದ್ದಕ್ಕೆ, ಮನಸ್ಸಿನ ಮೇಲೆ ಕಂಟ್ರೋಲ್ ಇರ್ಲಾರ್ದಕ್ಕೆ ಅವ್ರಿಗೆ ಹಿಂಗಾಗ್ಯದ.
ಅವ್ರು ಇಲ್ಲಿಗೆ ಬಂದರು
ಸೊ ನಾವು ಒಂದು ಸಮಸ್ಯೆ ಪರಿಹಾರ ಮಾಡ್ಲಿಕ್ಕೆ ಏನು
ಬೇಕು, ರೂಪುರೇಷೆಗಳನ್ನು
ವಿಜ್ಞಾನ ಏನು, ಸೈನ್ಸನ್ನು ಸಿಂಪಲ್ ಮಾಡಿ ನಾವು ಅವ್ರಿಗೆ ತಿಳಿಸ್ಬೇಕು, ಅದನ್ನು ನಾವು ಮಾಡ್ತೀವಿ ಇಲ್ಲಿ.
ತಿಳಿಸ್ಬೇಕು ಸರ್. ಒಟ್ಟಾರೆಯಾಗಿ ಹೇಳೋದಾದ್ರೆ ನಿತ್ಯ ನೂತನ ಹಾಗೂ ಆಯುರ್ವೇದಿಕ್ ಈಗಿನ ಜನ್ರೇಷನ್ಗೆ, ಹಾಗೆ ಈ ಸಮಸ್ಯೆಗಳಿಂದ ಬಳಲ್ತಿರೋರಿಗೆ, ಸಮಸ್ಯೆಗಳಿಗೆ ಪರಿಹಾರ ಸಿಗದೇ ಇರೋರಿಗೆ, ಸಮಸ್ಯೆಗಳ ಪರಿಹಾರನ ಹುಡುಕ್ತಾ ಇರೋರಿಗೆ ನಿಮ್ಮ ಮೂಲಕ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಸರ್?
ಸರ್, ಆಯುರ್ವೇದ 4000 5000 ವರ್ಷದಿಂದ ಅದ, ಇನ್ನೂ 5000 ವರ್ಷ ಇರ್ತದೆ.
ಹಾಂ ಹಾಂ,
ಜಗತ್ತು ಹೆಂಗೆ ಚೇಂಜ್ ಆದ್ರೂ, ನಮ್ಮ ಲೈಫ್ ಸ್ಟೈಲ್ ಹೆಂಗೆ ಚೇಂಜ್ ಆದ್ರೂ ಅದು ಇರ್ತದೆ. ಈ 5000 ವರ್ಷದಿಂದ ನಮ್ದು ಎಷ್ಟು ಲೈಫ್ ಸ್ಟೈಲ್ ಚೇಂಜ್ ಆಗಿದೆ. ನಮ್ದು ಅಜ್ಜ ಮುತ್ತಜ್ಜ ಹೆಂಗೆ ನೀರು ತರ್ತಿದ್ರು, ನಾವು ಅಷ್ಟು ವ್ಯಾಯಾಮ ಮಾಡೇ ಇಲ್ಲ.
ಹೌದು ಸರ್, ಹೌದು.
ಈಗೂ ಪ್ರಸ್ತುತ ಅದ, ಇನ್ನು 5000 ವರ್ಷ ಬಿಟ್ಟು ಅದು ಪ್ರಸ್ತುತ ಇರ್ತದೆ.
ಹ್ಞೂ
ಇದು ಸಿಂಪಲ್ ಸೈನ್ಸ್ ಅದ, ಬೇಸಿಕ್ ಸೈನ್ಸ್ ಅದ. ನಾವು ಇದನ್ನು ಅರ್ಥ ಮಾಡ್ಕೊಂಡಿವಿ. ನಿಮ್ಗೆ ಸಿಂಪಲ್ಲಾಗಿ ಇದನ್ನು ನಾವು ಎಲ್ಲರೂ ತಮ್ಮ ಜೀವನದಲ್ಲಿ ಅಪ್ಲೈ ಮಾಡ್ಕೋಬೇಕು. ಇಷ್ಟೇ ಏನೋ ಹೇಳೋದು. ಇದು ಯಾವಾಗಲೂ ಇದ್ದೇ ಇರ್ತದೆ, ಆಯುರ್ವೇದ ಇದ್ದೇ ಇರ್ತದೆ, ನಾವು ಅದನ್ನ ಅರ್ಥ ಮಾಡ್ಕೋಬೇಕಷ್ಟೆ.
ಸರ್, ನಿಮ್ಮ ಈಗ ಆಸ್ಪತ್ರೆಗೆ, ಆಯುರ್ವೇದಿಕ್ ಆಸ್ಪತ್ರೆಗೆ ಹೆಂಗೆ ಕಾಂಟ್ಯಾಕ್ಟ್ ಮಾಡಬೇಕು ಹಾಗೂ ನಿಮ್ಮ ಪ್ರೊಸೆಸ್ ಹೆಂಗಿರುತ್ತೆ, ನಿಮ್ಮ ಫೀಸ್ ಎಷ್ಟಿರುತ್ತೆ?
ನಮ್ಮದು ಫೀಸ್ ಭಾಳ ನಾಮಿನಲ್ ಇರ್ತದೆ ರೀ.
ಹ್ಞೂ ಹ್ಞೂ
ಕನ್ಸಲ್ಟೇಷನ್ ಫೀ ಬರೀ 300 ರೂಪಾಯಿ ಇರ್ತದೆ. ಆಮೇಲೆ ಬಂದು ಅಡ್ಮಿಟ್ ಆಗಿ ನಮ್ಮದು ಊಟದ್ದು ಎಲ್ಲ ವ್ಯವಸ್ಥೆ ಇರ್ತದೆ.
ಹಾಂ
ಅಲ್ಲೇ ಎಲ್ಲಿ ಅವರು ಅವ್ರ ಜೊತೆ ಇನ್ನೊಬ್ರು ಬರಬೇಕು ಹಾಗೂ ಇರೋಂಗಿಲ್ಲ. ಈಗ ಬೆಡ್ ರಿಡನ್ ಪೇಷಂಟ್ ಇದ್ರೂ ನಾವು ವ್ಯವಸ್ಥೆ ಮಾಡ್ತೀವಿ.
ಹ್ಞೂ
ಎಲ್ಲ ಅವ್ರ ಜೊತೆ ಇನ್ನೊಬ್ರು ಬಂದ್ರೂ ಏನು ಸಮಸ್ಯೆ ಇಲ್ಲ. ಹಂಗೆ ನಾವು ಭಾಳ ಕಾಸ್ಟ್ಲಿ ಹಾಸ್ಪಿಟ್ಲ್ ಮಾಡಿಲ್ಲ, ಮೋಸ್ಟ್ ಎಕನಾಮಿಕಲ್ ಹಾಸ್ಪಿಟ್ಲ್ ಮಾಡೇವು ನಾವು.
ಅದು ಎಲ್ಲಿ ಬರ್ತೈತೆ ಸರ್ ನೀವು?
ವಿಶ್ವೇಶ್ವರ ನಗರ ಹುಬ್ಬಳ್ಳಿ, ಓಲ್ಡ್ ಎಂಪ್ಲಾಯ್ಮೆಂಟ್ ಆಫೀಸ್ ಹತ್ರ ಅಲ್ಲೇ ನಮ್ಮದು ಹಾಸ್ಪಿಟ್ಲ್ ಅದು.
ಹಾಂ ಹಾಂ ಹ್ಞೂ ಹ್ಞೂ ಒಟ್ಟಾರೆಯಾಗಿ ಎಲ್ಲ ರೀತಿಯಾದಂತಹ ಸಂಧಿವಾದಿತಗಳಿಗೆ ಹಾಗೂ ಆಯುರ್ವೇದಿಕದ ಮೂಲಕ ನೀವು ಪರಿಹಾರನ ಕೊಡ್ತೀರಿ ಅಂತ ಅಂದಂಗಾಯಿತು.
ಕೊಡ್ತೀವಿ.
ನೋಡಿದ್ರಲ್ಲ ವೀಕ್ಷಕರೇ, ಹುಕ್ಕೇರಿ ಸರ್ ಅವರ ಅದ್ಭುತವಾದಂತಹ ಮಾತುಗಳು. ಅವರ ಆಯುರ್ವೇದಿಕದ ಶಕ್ತಿ ಎಷ್ಟಿದೆ ಅಂತ ಅವರು ತೋರ್ಪಡಿಸಿದ್ದಾರೆ ಹಾಗೂ ಎಷ್ಟೋ ರೋಗಿಗಳನ್ನು ವಾಸಿಯನ್ನು ಮಾಡಿದ್ದಾರೆ. ತಾವು ಅಂತ ಸಂಧಿವಾದಿತ ನೋವುಗಳಿಂದ ಬಳಲ್ತಾ ಇದ್ದರೆ ದಯವಿಟ್ಟು ಸಂಪರ್ಕಿಸಿರಿ ನಿತ್ಯ ನೂತನ ಆಯುರ್ವೇದಿಕ್ ಹಾಸ್ಪಿಟಲ್. ಇನ್ನು ಹೆಚ್ಚಿನ ವಿಡಿಯೋಗಳಿಗಾಗಿ ವೀಕ್ಷಿಸಿ ನಿಮ್ಮ ನೆಚ್ಚಿನ ಯೂನಿವರ್ಸಲ್ ಡಿಜಿಟಲ್ ನ್ಯೂಸ್. ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಲೈಕ್ ಮಾಡಿ. ನಮಸ್ಕಾರ.